ಹಾಯ್ ಹಲೋ ಫ್ರೆಂಡ್, ಬನ್ನಿ ಇವತ್ತು ಸಂಡೇ ಸ್ಪೆಷಲ್ಲು Carrot Halwa ಮಾಡೋಣ ಅಂತ ಒಂದು 3/4 kg ಅಷ್ಟು ಕ್ಯಾರೆಟ್ ತೊಗೊಂಡಿದ್ದೀನಿ. ಕ್ಯಾರೆಟ್ ತೊಗೊಂಡು ಅದನ್ನೆಲ್ಲ ನೀಟಾಗಿ ಮೇಲಿನ ಸಿಪ್ಪೆ ಎಲ್ಲ ತೆಗೆದು ತೊಳೆದು ನೀಟಾಗಿ ತುರ್ಕೊಂಬರ್ತೀನಿ. ನೋಡಿ ಇವಾಗೆಲ್ಲ ಎಲ್ಲ ಸಿಪ್ಪೆ ಎಲ್ಲ ಎರೆದು ತೊಳ್ಕೊಂಬಂದು ಇಟ್ಕೊಂಡಿದ್ದೀನಿ. ಈಗ ಒಂದು ಸಣ್ಣದು ಇದ್ರಲ್ಲಿ ತುರ್ಕೊಳ್ಳೋಣ, ತುಂಬ ಮೀಡಿಯಮ್ ಇದರಲ್ಲಿ, ತುಂಬ ದಪ್ಪದ್ರಲ್ಲಿ ಬೇಡ. ಎಲ್ಲ ತುರ್ಕೊಂಡು ನೀಟಾಗಿ ತುರ್ಕೋತಾ ಇದ್ದೀನಿ ನೋಡಿ ಕ್ಯಾರೆಟ್ನ. ಒಂದೊಂದೇ ಎಲ್ಲ ತುರ್ಕೊಂಬಂದ್ಬಿಡ್ತೀನಿ, ಆಮೇಲೆ ಸಿಗ್ತೀನಿ ತುರ್ಕೊಂಬಂದು. ಬನ್ನಿ ಈಗ ಎಲ್ಲ ತುರಿದಿದ್ದಾಯ್ತು ಕ್ಯಾರೆಟ್ನ. ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ಗೆ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ತುಪ್ಪ ಹಾಕಿದ್ದೀನಿ. ತುಪ್ಪ ಬಿಸಿ ಆದಮೇಲೆ ನಾನು ಬಾದಾಮಿ ಮತ್ತು ಗೋಡಂಬಿ ತೊಗೊಂಡಿದ್ದೀನಿ. ದ್ರಾಕ್ಷಿ ಬೇಕಾದ್ರೆ ಹಾಕ್ಕೊಳ್ಳಿ, ನಾನು ಹಾಕ್ಕೊಂಡಿಲ್ಲ ದ್ರಾಕ್ಷಿ. ನನಗೆ ದ್ರಾಕ್ಷಿ ಏನು ಅಷ್ಟೊಂದು ಇಷ್ಟ ಇಲ್ಲ. ಇವಾಗ ಆ ತುಪ್ಪದಲ್ಲಿ ಗೋಡಂಬಿ ಮತ್ತು ಬಾದಾಮಿನ ಫ್ರೈ ಮಾಡಿ ಎತ್ತಿಟ್ಕೊಳ್ಳೋಣ. ಗೋಡಂಬಿ ಫ್ರೈ ಆಗ್ತಾಯಿದೆ. ಗೋಡಂಬಿ ಫ್ರೈ ಆಗ್ತಿದ್ದಂಗೆ, ಯಾಕೆಂದರೆ ಬಾದಾಮಿ ಸ್ವಲ್ಪ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿರೋದ್ರಿಂದ ಅದು ಬೇಗ ಸೀದೋಗ್ಬಿಡುತ್ತೆ ಅಂತ ಬಾದಾಮಿ ಇವಾಗ ಹಾಕ್ತೀನಿ. ನೋಡಿ ಬಾದಾಮಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬಾದಾಮಿನೂ ಕೂಡ ಫ್ರೈ ಮಾಡೋಣ. ಬಾದಾಮಿ ಫ್ರೈ ಆದಮೇಲೆ ಎಲ್ಲ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡಿಕೊಂಡು ಹೀಗೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಇದೇ ತುಪ್ಪಕ್ಕೆ ನಾವು ಕ್ಯಾರೆಟ್ ತುರಿದು ಇಟ್ಕೊಂಡಿದ್ವಲ್ಲ ಅದನ್ನು ಹಾಕೋಣ. ತುಪ್ಪದಲ್ಲಿ ಅದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್. ಹಸಿ ವಾಸನೆ ಹೋದರೆ Carrot Halwa ತುಂಬ ರುಚಿ ಇರುತ್ತೆ. ನಾನಿಲ್ಲೇನು ಕೋವಾ ಎಲ್ಲ ಏನು ಬಳಸ್ತಾ ಇಲ್ಲ, ಬರೀ ಕ್ಯಾರೆಟು ಅಷ್ಟೇ. ಚೆನ್ನಾಗಿ ಫ್ರೈ ಮಾಡಿ ಒಂದು 3ರಿಂದ 4 ನಿಮಿಷ ಆದರೂ ಫ್ರೈ ಮಾಡಬೇಕು. ಸ್ವಲ್ಪ ತಕ್ಕ ಮಟ್ಟಿಗೆ ಕಲ್ಲರು ಚೇಂಜ್ ಆಗುತ್ತೆ ನೋಡಿ, ಕಲರ್ ಚೇಂಜ್ ಆಗುತ್ತೆ. ಇನ್ನೇನು ಇವಾಗ ಆಯಿತು, ಹಸಿ ವಾಸನೆ ಎಲ್ಲ ಹೋಯಿತು. ಅದಕ್ಕೆ ನಾನಿವಾಗ ಸಕ್ಕರೆ ಹಾಕ್ತೀನಿ ನೋಡಿ. ಒಂದು 1/4 kg ಅಷ್ಟು ಸಕ್ಕರೆ ಹಾಕಿ, ಇನ್ನೂ ಕಮ್ಮಿ ಬೇಕಾದ್ರೆ ಹಾಕ್ಕೊಳ್ಳಿ, ನಂಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕು ಅಂತ ಹಾಕಿದ್ದೀನಿ. ಸಕ್ಕರೆನೂ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡಿ. ಸಕ್ಕರೆ ಎಲ್ಲ ಕರಗುತ್ತೆ. ಸಕ್ಕರೆ ಕರಗೋ ಥರ ಮಿಕ್ಸ್ ಕೊಟ್ಟು ಈಗ ಒಂದು 1/4 ಗ್ಲಾಸು ಹಾಲು ಹಾಕೋಣ. ನೋಡಿ ಎಲ್ಲ ಕರಗಿದೆ, ನೀರಾಗಿದೆ ಎಲ್ಲ ಕರಗಿ. ಈಗ ಒಂದು 1/4 ಗ್ಲಾಸಷ್ಟು ಹಾಲು ಹಾಕಿ ನೋಡಿದ್ರಲ್ಲ, ನೋಡಿ ಇಷ್ಟಿದೆ. ಈಗ ಒಂದು 1/4 ಗ್ಲಾಸಷ್ಟು ಹಾಲು ಹಾಕಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಡಿ. ಹಾಲೆಲ್ಲ ಮಿಕ್ಸ್ ಆಗೋಗಿ ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 3ರಿಂದ 4 ವಿಷಿಲ್ ಚೆನ್ನಾಗಿ ಕೂಗಿಸಿ. ಕೂಗ್ಸಿದ ನಂತರ ಬನ್ನಿ ಏನಾಗಿದೆ ನೋಡೋಣ. ನೋಡಿ, ಈಗ ಹಾಲು ಎಲ್ಲ ಸ್ವಲ್ಪ ಇದಾಗಿ ಸ್ವಲ್ಪ ಸ್ವಲ್ಪ ಉಳ್ಕೊಂಡಿದೆ ಅಷ್ಟೇ, ಸ್ವಲ್ಪ ಉಳ್ಕೊಂಡಿದೆ. ಮತ್ತು ಸ್ಟವ್ ಹಚ್ಚಿ ಇದನ್ನು ಒಂದೆರಡು ಮೂರು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಒಂದೆರಡು ಮೂರು ನಿಮಿಷ ಕುದಿಸ್ಕೊಳ್ಳೋಣ ಸಾಕು. ಆಲ್ಮೋಸ್ಟ್ ರೆಡಿಯಾಗಿದೆ. ಇದ್ರ ನೀರಿನ ಅಂಶ ಇರೋ ಸ್ವಲ್ಪ ಇದಾಗಲಿ, ಡ್ರೈ ಆಗಲಿ. ಹಾಗಾಗಿ ಒಂದೆರಡು ಮೂರು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ಈಗ ಕರ್ದಿಟ್ಕೊಂಡಿದ್ವಲ್ಲ ಎಣ್ಣೆಯ ತುಪ್ಪದಲ್ಲಿ ಗೋಡಂಬಿ ಮತ್ತು ಬಾದಾಮಿನ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಒಂದೆರಡು ಸ್ಪೂನ್ ತುಪ್ಪ ಹಾಕಿ, 2 ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಫಸ್ಟೇ ಹುರಿಯೋಕ್ಕೆ ಅಂತ ಒಂದೆರಡು ಸ್ಪೂನ್, 2 ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ವಿ. ಈಗ 2 ಸ್ಪೂನ್ ಹಾಕಿ ಸಾಕು. ತುಪ್ಪ ಏನು ಜಾಸ್ತಿ ಬೇಕಾಗಲ್ಲ. 2 ಸ್ಪೂನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಈಗ ಇನ್ನೇನು ಆಲ್ಮೋಸ್ಟ್ ಆಗೇ ಹೋಯ್ತು ನಮ್ಮ Carrot Halwa. ಸರ್ವಿಂಗ್ ಬೌಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಈ ಕಲರ್ಫುಲ್ಲಾಗಿದೆ Carrot Halwa. ಒಂದು ಸಲ ಸಂಡೇ ಸ್ಪೆಷಲ್ ಮಕ್ಕಳಿಗೆಲ್ಲ ಮಾಡಿಕೊಡಿ, ಓಕೆನಾ ಫ್ರೆಂಡ್? ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಿದ್ದೀರೋ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ Carrot Halwa ವಿಡಿಯೋ ಹೇಗಿತ್ತು ಅಂತ ಹೇಳಿ friend. Okay friend, bye bye. Next ವಿಡಿಯೋದಲ್ಲಿ ಸಿಗ್ತೀನಿ. ಓಕೆ, ಧನ್ಯವಾದಗಳು.